ನಮಸ್ಕಾರ, ನಾನು ನಿಮ್ಮ ಪುನೀತ್. ಇವತ್ತಿನ ವಿಷಯ ಏನಪ್ಪ ಅಂತಂದರೆ ರಾಯಲ್ ರಾಯಲ್ ಆಗಿ ಇವತ್ತು ಶುಕ್ರವಾರ ರಾಯಲ್ ಮೂವಿ ರಿಲೀಸ್ ಆಗಿತ್ತು. ರಾಯಲ್ ಮೂವಿ ಯಾವ ಥರ ಇದೆ, ಏನೇನೆಲ್ಲ ಇಷ್ಟ ಆಯಿತು ನನಗೆ, ನಾನು ಮೂವಿನ ನೋಡ್ಕೊಂಬಂದಿರೋದ್ರಿಂದ ನಿಮಗೆ ನಿಮ್ಮ ಜೊತೆ ಇವತ್ತು ಚರ್ಚೆ ಮಾಡ್ತಾ ಹೋಗ್ತೀನಿ. ಇದರಲ್ಲಿ ಯಾವುದೇ ರೀತಿಯ ತಪ್ಪುಗಳಿದ್ರೆ ನೀವು ಕಮೆಂಟಲ್ಲಿ ಕೆಳಗಡೆ ತಿಳಿಸ್ಬೋದು. ಬೆಳಿಗ್ಗೆ ತುಮಕೂರಲ್ಲಿ ಹತ್ತುವರೆಗೆ ಶೋ ಇದ್ದಿದ್ದರಿಂದ ರಿವ್ಯೂ ಲೇಟಾಗಿ ಬರ್ತಾ ಇದೆ, ಇದಕ್ಕೆ ಅಡ್ಜಸ್ಟ್ ಮಾಡ್ಕೋಬೇಕು. ಎಸ್, ಇನ್ನು ಸಿನಿಮಾ ಬಗ್ಗೆ ಮಾತಾಡೋದಾದರೆ ದರ್ಶನ್ ತೂಗುದೀಪ ಅವರ ಅಣ್ಣ dinakar thoogudeepa ಅವರು ಈ ಸಿನಿಮಾನ ನಿರ್ದೇಶನ ಮಾಡಿದ್ದಾರೆ. ಕಿಸ್ ಖ್ಯಾತಿಯ ವಿರಾಟ್ ಅವರು ಇದರಲ್ಲಿ ಆ್ಯಕ್ಟಿಂಗನ್ನು ಮಾಡಿದ್ದಾರೆ. ಸಲಗ ಖ್ಯಾತಿಯ sanjana anand ಅವರು ಕೂಡ ಇದರಲ್ಲಿ ಹೀರೋಯಿನ್ ಆಗಿ ಆ್ಯಕ್ಟ್ ಮಾಡಿದ್ದಾರೆ. ಸಿನಿಮಾದಲ್ಲಿ ಕನ್ನಡ ತಾರಾಗಣ ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಇನ್ನು ಮ್ಯೂಸಿಕ್ ವಿಷಯಕ್ಕೆ ಬಂದರೆ ನಮ್ಮ ಚರಣ್ ರಾಜ್ ಅವರು ಮ್ಯೂಸಿಕನ್ನು ಸಖತ್ತಾಗಿ ಮಾಡಿದ್ದಾರೆ. ಚರಣ್ ರಾಜ್ ಅಂದರೆ ನಮಗೊಂದು ತಲೆಗೆ ಬಂದುಬಿಟ್ಟಿರುತ್ತೆ, ಅವರೊಂದು ಬಿ ಜಿ ಎಮ್ಸ್ ಇರ್ಬೋದು, ಆ ಸಾಂಗ್ಸ್ ಇರ್ಬೋದು, ಏನೋ ಒಂಥರ ಡಿಫ್ರೆಂಟಾಗಿ ಕೊಟ್ಟಿರ್ತಾರೆ. ಈಗ ನಾವು ಟಗರುವಿಂದ ನೋಡ್ಕೊಂಬಂದ್ರೂ ಸಲಗ, ಭೀಮಾ ಇದರಲ್ಲೆಲ್ಲದರಲ್ಲೂ ಪ್ರತಿಯೊಂದು ಅವರು ಕನ್ನಡ ಮ್ಯೂಸಿಕ್ ಇಂಡಸ್ಟ್ರೀಲಿ ಇವಾಗ ಏನು ನಡೀತಾ ಇದೆ ಅದಕ್ಕಿಂತ ಯಥೇಚ್ಛವಾಗಿ ಏನೋ ಒಂದು ಟ್ರೈ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಎಲ್ಲರಿಗೂ ಇಷ್ಟ ಆಗೋ ರೀತಿಯಲ್ಲಿ ಒಂದು ಮ್ಯೂಸಿಕ್ ಕೊಟ್ಟಿರ್ತಾರೆ. ಆ ಮ್ಯೂಸಿಕ್ಕಲ್ಲಿ ಚರಣ್ ರಾಜ್ ಅವರು ಯಾವುದೇ ರೀತಿಯ ನಿರಾಸೆಗಳನ್ನು ಮಾಡಿಲ್ಲ. ಇನ್ನು ಆ್ಯಕ್ಟಿಂಗ್ ಮತ್ತು ಡೈರೆಕ್ಷನ್ ಅಂತ ಬಂದರೆ dinakar thoogudeepa ಅವರು ಸ್ವಲ್ಪ ದಿನಗಳ ನಂತರ ಎಷ್ಟೋ ದಿನಗಳ ಗ್ಯಾಪ್ ಕೊಟ್ಟು ಇದು ಸಿನಿಮಾವನ್ನು ಡೈರೆಕ್ಷನ್ ಮಾಡಿದ್ದಾರೆ. ಡೈರೆಕ್ಷನ್ ವಿಚಾರದಲ್ಲಿ ನನಗೆ ಅನಿಸಿದ್ದು ಏನಪ್ಪ ಅಂತಂದರೆ ಇನ್ನೂ ಸ್ವಲ್ಪ ಏನೋ ಎಕ್ಸ್ಟ್ರಾಡಿನರಿ ಕೊಡ್ಬೋದಾಗಿತ್ತು. ರಾಯಲ್ ಅಂತ ಹೆಸರಿಟ್ಟು ಲೊಕೇಶನ್ ಶೂಟ್ ಮಾಡಿರೋ ಲೊಕೇಶನ್ಸು ಮತ್ತು ಅವರ ಕಾಸ್ಟ್ಯೂಮ್ಸು ಸಿನಿಮಾದಲ್ಲಿ ರಾಯಲಿಟಿಯನ್ನು ತೋರಿಸಿದ್ದಾರೆ ವಿಜುವಲ್ಸಲ್ಲಿ. ಬಟ್ ಕಥೆಯಲ್ಲಿ ಇನ್ನೊಂದು ಸ್ವಲ್ಪ ರಾಯಲ್ ಆಗಿ ಜನಗಳನ್ನ ಟಚ್ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಬೇರೆಯವರಿಗೆ ಯಾವ ರೀತಿ ಇದೆ ಗೊತ್ತಿಲ್ಲ, ನಾನೊಬ್ಬ ಪ್ರೇಕ್ಷಕನಾಗಿ ನೋಡಿದ್ದರಿಂದ ನನಗೆ ಆ ರೀತಿ ಅನ್ನಿಸ್ತು. ಇನ್ನು ಆ್ಯಕ್ಟಿಂಗ್ ಬಗ್ಗೆ ಬಂದರೆ ಕಿಸ್ಸಿಂದನೇ ಖ್ಯಾತಿಯನ್ನು ಪಡೆದುಕೊಂಡಿದ್ದಂಥ ವಿರಾಟ್ ಅವರು ಕಿಸ್ಸಲ್ಲಿ ಏನು ಆ್ಯಕ್ಟಿಂಗನ್ನು ಮಾಡಿದರೆ ನನಗೆ ಇಲ್ಲಿ ಸ್ವಲ್ಪ ಇನ್ನೂ ತಕ್ಕಮಟ್ಟಿಗೆ ಆ್ಯಕ್ಟಿಂಗನ್ನು ಇನ್ನೂ ಸ್ವಲ್ಪ ಇಂಪ್ರೂವ್ ಮಾಡ್ಬೋದಾಗಿತ್ತು ಅಂತ ನನಗೆ ಅನ್ನಿಸ್ತು. ಯಾಕಂದರೆ ನನಗೆ ಒಂದು ಸೀನ್ ಸೀನಲ್ಲಿ ಅನಿಸಿದ್ದು, ಅದರಲ್ಲಿ ಒಂದು ಡ್ರಿಂಕ್ ಮಾಡೋ ಸೀನ್ ಬರುತ್ತೆ, ಬಟ್ ಅದರಲ್ಲಿ ಒಂದು ಅರ್ಧ ಬಿಯರ್ ಕುಡಿದ್ಬಿಟ್ಟು ಏನೋ ಫುಲ್ಲು ಟೈಟ್ ಆಗಿರೋ ರೀತಿ ಒಂದು ಆ್ಯಕ್ಟಿಂಗ್ ಮಾಡಿದರು. ಅದು ನನಗೆ ಸ್ವಲ್ಪ ಎಲ್ಲೋ ಇನ್ನೂ ಸ್ವಲ್ಪ ಆ್ಯಕ್ಟಿಂಗಲ್ಲಿ ಇಂಪ್ರೂವ್ ಆಗಬೇಕಾಗಿತ್ತೇನೋ ಅಂತ ಅನ್ನಿಸ್ತು. ಪ್ರೇಕ್ಷಕನಾಗಿ ಹೇಳ್ತಾ ಇದ್ದೀನಿ, ಅವ್ರು ತೆಗೆದಿರೋ ಸಿನಿಮಾ ಅವ್ರು ಏನು ಇಂಟೆನ್ಷನ್ ಇಟ್ಕೊಂಡು ತೆಗೆದಿರೋ ಅದು ನನಗೆ ಗೊತ್ತಿಲ್ಲ. ಬಟ್ ನನಗೊಬ್ಬ ಪ್ರೇಕ್ಷಕನಾಗಿ ಅನಿಸಿದ್ದು ಇಷ್ಟು. ಇನ್ನೂ ಸ್ವಲ್ಪ ಆ್ಯಕ್ಟಿಂಗಲ್ಲಿ ಇಂಪ್ರೂವ್ನೇಷನ್ ಬೇಕಾಗಿತ್ತು, ಇನ್ನು ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಇನ್ನು ಸ್ಟಂಟ್ ವಿಚಾರಕ್ಕೆ ಬಂದರೆ ರವಿ ವರ್ಮ ಅವರು ತುಂಬ ಚೆನ್ನಾಗಿ ಸ್ಟಂಟ್ಸನ್ನು ಮಾಡಿದ್ದಾರೆ. ಸ್ಟಂಟ್ಸಲ್ಲಿ ನನಗೆ ಸ್ಟಂಟ್ಸು ಮ್ಯೂಸಿಕ್ಕು ಇವೆರಡರಲ್ಲಿ ಯಾವುದೇ ಕಾಂಪ್ರಮೈಸೇಷನ್ ಅವರಾಗಿಲ್ಲ, ತುಂಬ ಸಖತ್ತಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗಲ್ಲಿ ನನಗೆ ಸ್ವಲ್ಪ ಅನಿಸಿದ್ದು ಇನ್ನೂ ಸ್ವಲ್ಪ ಇಂಪ್ರೂವೈಸೇಷನ್ ಬೇಕಾಗಿತ್ತು, ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು. ಮತ್ತು ಬೇಡದೇ ಇರೋ ಕಡೆ ಜಾಸ್ತಿ ಆ್ಯಕ್ಟಿಂಗ್ ಆಯಿತು ಅಂತ ಅನ್ನಿಸ್ತು. ಕುಡಿದಿರೋ ಸೀನ್ ಆಗಿರ್ಬೋದು, ಟೈಟ್ ಆಗಿರೋ ಸೀನ್ ಆಗಿರ್ಬೋದು, ಒಂದು ಅರ್ಧ ಬಿಯರ್ ಕುಡಿದ ತಕ್ಷಣವೇ ಯಾರೂ ತಟ್ಟಾಡೋ ರೀತಿಯಲ್ಲಿ, ಜ್ಞಾನನೇ ಇಲ್ಲದೆ ರೀತಿಯಲ್ಲಿ ಅವರೇನೋ ದೊಡ್ಡ ನಶೆಯರಿರೋದಿಲ್ಲ ಅಂತ ಅನ್ನಿಸ್ತು. ಅದು ಸ್ವಲ್ಪ ಎಲ್ಲೋ ನನಗೆ ಇಲ್ಲ ಇದು ಯಾಕೋ ಸರಿಯಲ್ಲ ಅಂತ ಅನ್ನಿಸ್ತು. ಅದು ಬಿಟ್ಟರೆ ಇನ್ನು ಮಿಕ್ಕಿದ್ದೆಲ್ಲ ಆ್ಯಕ್ಟಿಂಗ್ ಚೆನ್ನಾಗಿ ಮಾಡಿದ್ದಾರೆ, ಡೈಲಾಗು ಕೂಡ ಚೆನ್ನಾಗಿದೆ. ಡೈಲಾಗ್ ಡೆಲಿವರಿಯಲ್ಲಿನೂ ಕೂಡ ಸ್ವಲ್ಪ ಎಡುವುದ್ರೇನೋ ಅಂತ ಅನ್ನಿಸ್ತಾ ನನಗನ್ಸಿದ್ದು, ನನಗೊಬ್ಬನಿಗೆ ಪರ್ಸ್ನಲಿ. ಬೇರೆ ವೀಕ್ಷಕರು ಪ್ರೇಕ್ಷಕರು ಯಾವ ರೀತಿ ತಗೊಂಡ್ಕೊಂಡಿದ್ದಾರೋ ಗೊತ್ತಿಲ್ಲ. ಇನ್ನು sanjana anand ಅವರು ಸಲಗದಿಂದನೇ ದೊಡ್ಡ ಖ್ಯಾತಿಯನ್ನು ಪಡ್ಕೊಂಡು ಹೆಸರನ್ನ ಮಾಡಿದರು. ಇದರಲ್ಲಿ ಹೀರೋಯಿನ್ ಆಗಿ ಕೂಡ ಆ್ಯಕ್ಟ್ ಮಾಡ್ತಾ ಇದ್ದಾರೆ, ಆ್ಯಕ್ಟ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ. ಅವ್ರದ್ದು ನನಗೆ ಅನಿಸಿದ್ದು ಹೀರೋಯಿನ್ ಪಾತ್ರನ ಇನ್ನೂ ಸ್ವಲ್ಪ ಎಫೆಕ್ಟಿವ್ ಆಗಿ ತೋರಿಸ್ಬೋದಾಗಿತ್ತು. ಹೀರೋಯಿನ್ ಅಂದರೆ ಫಸ್ಟ್ ಒಂದು ಗ್ಯಾಂಗ್ ಜೊತೆ ಒಂದು ಇಂಟ್ರೊಡಕ್ಷನ್ ಕೊಟ್ಟು ಅದಾದಮೇಲೆ ಅವ್ರಿಗಿನ್ನೂ ಸ್ವಲ್ಪ ಏನೋ ಹೀರೋಯಿನ್ ಅನ್ನೋದಕ್ಕೆ ತುಂಬ ಒಂದು ಜೀವ ತುಂಬುವಂಥ ಪಾತ್ರ ಕೊಟ್ಟಿರಲಿಲ್ವ ಅಂತ ನನಗನ್ನಿಸ್ತು. ಇನ್ನೂ ಸ್ವಲ್ಪ ಅವ್ರನ್ನ ತುಂಬ ಚೆನ್ನಾಗಿ ತೋರಿಸ್ಬೋದಾಗಿತ್ತು, ಹೀರೋಯಿನ್ಗೆ ಒಳ್ಳೆ ಪಾತ್ರವನ್ನು ಕೊಟ್ಬೋದಾಗಿತ್ತು. ಹೀರೋಯಿನ್ ಪಾತ್ರನೇ ಕೊಟ್ಟಿದ್ದಾರೆ, ಹೀರೋಯಿನ್ಗೆ ಆ ಸಿನಿಮಾದಲ್ಲೊಂದು ದೊಡ್ಡ ಪಾತ್ರವನ್ನು ಕೊಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಇನ್ನು ಬಿಟ್ಟರೆ ನಮ್ಮ ಗೌರವ್ ಶೆಟ್ಟಿ ಅವರು ಇದರಲ್ಲಿ ವಿರಾಟ್ ಅವರ ಫ್ರೆಂಡ್ ಪಾತ್ರವನ್ನು ಮಾಡಿದ್ದಾರೆ, ಮತ್ತು ಅಭಿಲಾಷ್ ಅವರು ಕೂಡ ಫ್ರೆಂಡ್ ಪಾತ್ರವನ್ನು ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವ್ರದ್ರಲ್ಲಿ. ಯಾಕೆಂದರೆ ಅವರು ಗೌರವ್ ಶೆಟ್ಟಿ ಅವರು ಇನ್ಸ್ ಈ ಇನ್ಸ್ಟಾಗ್ರಾಮ್ಸ್ ಯೂಟ್ಯೂಬಲ್ಲೆಲ್ಲ ಒಳ್ಳೆ ಕಾಮಿಡಿ ಕಂಟೆಂಟ್ ವೀಡಿಯೋಸನ್ನು ಮಾಡ್ತಾ ಇದ್ದರು, ತುಂಬ ಚೆನ್ನಾಗಿ ಮಾಡಿದ್ದಾರೆ. ಅವ್ರ ಬಗ್ಗೆ ನಮಗೇನಿಲ್ಲ. ಅಭಿಲಾಷ್ ಅವರು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ಚಿಕ್ಕ ಪುಟ್ಟ ಕ್ಯಾರೆಕ್ಟರ್ಗಳು ಬರ್ತವೆ, ಅವೆಲ್ಲ ಸಕ್ಕತ್ತಾಗಿ ಮಾಡಿದ್ದಾವೆ. ಮತ್ತು ಇನ್ನೊಂದು ಬೇಜಾರಾಗಿದ್ದೇನಪ್ಪ ಅಂತಂದರೆ ಸ ಮ್ಯಾಕ್ಸ್ ಮೂವಿಲಿ ನಾನೊಂದು ಹೇಳಿದ್ದೆ, ಪ್ರಮೋದ್ ಶೆಟ್ಟಿ ಅವ್ರಿಗೆಲ್ಲೋ ಆ್ಯಕ್ಟಿಂಗ್ ಸ್ವಲ್ಪ ಕಡಿಮೆ ಆಯಿತು ಅಂತ. ಆ್ಯಸ್ it is royal ಮೂವಿಯಲ್ಲೂ ಅಷ್ಟೇ ಪ್ರಮೋದ್ ಶೆಟ್ಟಿ ಅವರು ಬಂದಿದ್ದಾರೆ, ಬಟ್ ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ರೀತಿಯಲ್ಲಿ ಏನೊಂದು ಹತ್ತು ಹದಿನೈದು ಸೆಕೆಂಡಲ್ಲಿ ಬಂದ್ಬಿಟ್ಟು ಹೋಗೋದು. ಒಂದೊಂದು ಪೊಲೀಸ್ ಕ್ಯಾರೆಕ್ಟರ್ನ ಮಾಡಿರ್ತಾರೆ, ಬರ್ತಾರೆ, ಒಂದು ಅರೆಸ್ಟ್ ಮಾಡ್ತಾರೆ, ಹೋಗ್ತಾರೆ. ಬಿಟ್ಟರೆ ಇನ್ನು ಯಾವುದೇ ರೀತಿಯ ಎಫೆಕ್ಟಿವ್ ಆಗಿ ಪಾತ್ರ ಕೊಡ್ಬೋದಾಗಿತ್ತು ಅಂತ ಅನಿಸುತ್ತೆ. ಯಾಕಂದರೆ ಪ್ರಮೋದ್ ಶೆಟ್ಟಿ ಒಬ್ಬ ಎಂಥ ನಟ ಅಂತ ನಮ್ಮೆಲ್ಲರಿಗೂ ಗೊತ್ತಿದೆ, ಅವರು ಯಾವ ರೀತಿ ನಟನೆ ಮಾಡ್ತಾರೆ ಅನ್ನೋದು ಕೂಡ ನಮಗೆ ಗೊತ್ತಿದೆ. ಆದರೆ ಎಲ್ಲ ಅವ್ರನ್ನ ಸರಿಯಾಗಿ ಬಳಸ್ಕೊಳ್ತಾ ಇಲ್ವ ನಾವು, ಯಾಕೆ ಅವರಿಗೆ ತುಂಬ ಕಡಿಮೆ ಪಾತ್ರವನ್ನು ಕೊಡ್ತಾ ಇದ್ದಾರೆ, ಕಡಿಮೆ ಡ್ಯೂರೇಷನಲ್ಲಿ ಪಾತ್ರವನ್ನು ಕೊಡ್ತಾ ಇದ್ದಾರೆ ಅನ್ನೋದೊಂದು ಪ್ರಶ್ನೆ ನನಗೆ ಕಾಡ್ತು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡೋರಿಗೆ ಸ್ವಲ್ಪ ಡ್ಯೂರೇಷನ್ ಜಾಸ್ತಿ ಮಾಡ್ಬೋದಾಗಿತ್ತು ಅಂತ ನನ್ನ ಅನಿಸಿಕೆ. ಇನ್ನು ರಘುಮುಖ್ ದೇಶಪಾಂಡೆ ಅವರು ಕೂಡ ಇದರಲ್ಲಿ ಪೊಲೀಸ್ ಪಾತ್ರವನ್ನು ಮಾಡಿದ್ದಾರೆ, ಕರ್ನಾಟಕ ಪೊಲೀಸಾಗಿ. ಅವ್ರ ಪಾತ್ರನ ಅವರು ಚೆನ್ನಾಗಿ ನಿಭಾ ನಿಭಾಯಿಸಿದ್ದಾರೆ ಅಂತಲೇ ಹೇಳ್ಬೋದು. ಎಲ್ಲೆಲ್ಲಿ ಅವರಿಗೆ ಪಾತ್ರ ಇತ್ತು, ತನ್ನ ಪಾತ್ರ ಯಾವಾಗ ಬರ್ತಿತ್ತು ಅಲ್ಲೆಲ್ಲ ಚೆನ್ನಾಗಿ ಅಭಿನಯ ಮಾಡಿದ್ದಾರೆ. ಅವ್ರಿಗೂ ಸ್ವಲ್ಪ ಎಲ್ಲೋ ನನಗೆ ಡ್ಯೂರೇಷನ್ ಕಮ್ಮಿ ಆಯಿತು ಅಂತ ಅನ್ನಿಸ್ತು. ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡುವಂಥ ನಟಿಸುವಂಥ ಕಲಾವಿದರಿಗೆ ಸ್ವಲ್ಪ ಆ್ಯಕ್ಟಿಂಗ್ ಚಾನ್ಸಸ್ ಕಡಿಮೆ ಕೊಟ್ಟಿದ್ದಾರೆ ಇದರಲ್ಲಿ, ಅದೊಂದು ಬೇಜಾರಿತ್ತು. ಮತ್ತು ಇನ್ನು ರಂಗಾಯಣ ರಘುವರವರ ವಿಷಯಕ್ಕೆ ಬಂದರೆ ಇದರಲ್ಲಿ ಅವರೊಬ್ಬರು ಲಾಯರ್ ಆಗಿರ್ತಾರೆ, ಅವ್ರಿಗೂ ಅವರಿಗೂ ಕೂಡ ಅಷ್ಟೇ. ಇನ್ನೂ ಸ್ವಲ್ಪ ಏನೋ ದೊಡ್ಡದಾಗಿ ಕ್ಯಾರೆಕ್ಟರ್ನ ಕೊಟ್ಟಿದ್ರೆ ಇನ್ನೂ ಸಖತ್ತಾಗಿ ಅವ್ರು ಮಾಡಿರೋರು. ಯಾಕೆಂದರೆ ರಂಗಾಯಣ ರಘು ಅಂದ್ರೆ ನಮಗೆಲ್ಲ ಗೊತ್ತಿರುತ್ತೆ, ಯಾವುದೇ ಥರದ ಪಾತ್ರವನ್ನು ಕೊಟ್ಟರು ಅವರು ಎಲ್ಲ ಪಾತ್ರವನ್ನು ನಾನು ಅರಗಿಸ್ಕೊಂಡ್ಬಿಟ್ಟಿದ್ದೀನಿ, ನಾನು ತಿಂದಾಕ್ಬಿಡ್ತೀನಿ ಅನ್ನೋ ರೀತಿಯಲ್ಲಿ ಮಾಡುವಂಥವ್ರು. ಆದರೆ ಅವ್ರಿಗೂ ಕೂಡ ಒಂದು ಲಾಯರ್ ಪಾತ್ರ ಕೊಟ್ಟಿದ್ದಾರೆ, ಅವರು ಸ್ವಲ್ಪ ಬರುತ್ತೆ ಬಿಟ್ಟರೆ ಅದಾದಮೇಲೆ ಬರೋದಿಲ್ಲ. ಅದೊಂದು ಎಲ್ಲ ಮನಸ್ಸಲ್ಲಿ ಬೇಜಾರಾಯಿತು. ಇನ್ನೂ ಅವ್ರಿಗೆ ಯಾವ್ದಾದ್ರು ಲಾಯರ್ ಪಾತ್ರ ಬಿಟ್ಬಿಟ್ಟು ಬೇರೆ ಯಾವ್ದಾದ್ರು ಪಾತ್ರ ಕೊಡ್ಬೋದಾಗಿತ್ತು. ರಘು ಮುಖರ್ಜಿ ಅವರು ಹೇಳಬೇಕು ಅಂತಂದರೆ ಒಂದು ಮೇನ್ ವಿಲನ್ ಥರ ಮಾಡಿದ್ದಾರೆ, ಎಕ್ಸ್ಟ್ರಾಡಿನರಿ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಪ್ಪ ಅಂದರೆ ಅವ್ರದ್ದು ಎಂಟ್ರಿ ಸೀನ್ ಬಂದ್ಬಿಟ್ಟು ಹೀರೋಗಿಂತನೂ ಸಖತ್ತಾಗಿ ಹೈ ಲೆವೆಲ್ಲ ಕೊಟ್ಟಿದ್ದಾರೆ. ಅದೊಂದು ನನಗೆ ಸಖತ್ ಇಷ್ಟ ಆಯಿತು. ಅವ್ರ ಕಾಸ್ಟ್ಯೂಮ್ಸ್ ಆಗಿರ್ಬೋದು, ಅವ್ರ ಎಂಟ್ರಿ ಸೀನಿಂದ ಹಿಡಿದು ಅವರು ಲಾಸ್ಟಿಗೆ ಅವ್ರದ್ದು ಏನು ಕ್ಯಾರೆಕ್ಟರ್ ಕೊಟ್ಟಿದ್ದಾರೋ ಅದನ್ನು ಮುಗಿಸೋವರೆಗೂ ಕೂಡ ಅವರು ಅಚ್ಚುಕಟ್ಟಾಗಿ ಅವ್ರಿಗೆ ಕೊಟ್ಟಿರೋ ಕೆಲಸನ ನಿಭಾಯಿಸಿದ್ದಾರೆ. ಅವ್ರ ಜೊತೆ ಒಬ್ಬರು ಇರ್ತಾರಲ್ಲ ಪಿ ಎ, ಆ ಕ್ಯಾರೆಕ್ಟರ್ನ ರಂಗಾಯಣ ರಘುಗೆ ಕೊಟ್ಟಿದ್ರೆ ಸಖತ್ತಾಗಿ ನಿಭಾಯಿಸ್ತಿದ್ರು ಅಂತ ನನ್ನ ಪರ್ಸ್ನಲ್ ಒಪಿನಿಯನ್ನು. ಡೈರೆಕ್ಟ್ರಿಗೆ ಯಾವ ಥರ ಅನಿಸಿದೆಯೋ ಅದು ಗೊತ್ತಿಲ್ಲ, ನನಗೊಬ್ಬ ಪ್ರೇಕ್ಷಕನಾಗಿ ಅನಿಸಿದ್ದು ರಘು ಮುಖರ್ಜಿ ಪಿ ಎ ಏನಿದ್ರು ಆ ಕೆಲಸನ ರಂಗಾಯಣ ರಘುರವರಿಗೆ ಕೊಟ್ಟಿದ್ರೆ ಅಚ್ಚುಕಟ್ಟಾಗಿ ನಿಭಾಯಿಸ್ತಿದ್ರು ಅವರು ಅಂತ ನನಗೆ ಅನ್ನಿಸ್ತು. ಎಕ್ಸಿಟ್ is ಅವರಿಗೆ ಕೊಡ್ಬೋದಾಗಿತ್ತು ನನ್ನ ಪ್ರಕಾರ. ಓಕೆ, ಯೋಚನೆ ಮಾಡೋದಾದರೆ ರಂಗಾಯಣ ರಘುಗೆ ರಘು ಮುಖರ್ಜಿ ಪಿ ಎ ಪಾತ್ರ ಕೊಟ್ಬಿಟ್ಟು ರಘು ಮುಖರ್ಜಿ ಪಿ ಎ ಏನಿದ್ರು ಅವ್ರಿಗೆ ಬೇಕಾದ್ರೆ ಲಾಯರ್ ಪಾತ್ರವನ್ನು ಕೊಡ್ಬೋದಾಗಿತ್ತು. ಮತ್ತು ಇದರಲ್ಲಿ ಅಭಿಲಾಷ್ ಅವರು ಸಖತ್ತಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ.
ಅದರಲ್ಲೊಂದು ಲೇಡಿ ಕ್ಯಾರೆಕ್ಟರ್ನು ಕೂಡ ಅವ್ರು ಮಾಡಿದರೆ ಸಖತ್ ಇಷ್ಟ ಆಯ್ತು. ನಾನು ಅಂದ್ಕೊಂಡೆ ಇವರು ಫಸ್ಟು ಬಂದಿದ ತಕ್ಷಣವೇ ಅಂಬುಜಾ ಅನ್ನೋ ಒಂದು ಕ್ಯಾರೆಕ್ಟರ್ ಬರುತ್ತೆ. ನಾನು ಅಂದ್ಕೊಂಡೆ ಏನಿದು ಅಭಿಲಾಷ್ ಅವ್ರಿಗೆ ಈ ಥರ ವೇಷ ಎಲ್ಲ ಹಾಕ್ಸ್ಬಿಟ್ಟಿದಾರಲ್ಲ dinakar thoogudeepa ಅವರು ಅಂತ ಹೇಳ್ಬಿಟ್ಟು. ಆ್ಯಸ್ it is ಅದಾದ್ಮೇಲೆ ನನಗೆ ಗೊತ್ತಾಗಿದ್ದೇನಪ್ಪ ಅಂತಂದರೆ, ಇಲ್ಲ ಅದು ಒಂದು ವೇಷ ಹಾಕಿರ್ತಾರೆ ಅವರು ಚೀಟ್ ಮಾಡೋದಕ್ಕೆ ಅಂತ ಹೇಳ್ಬಿಟ್ಟು. ಇಷ್ಟು ನಮ್ಮ ಇಲ್ಲಿರುವಂಥ ತಾರಾಗಣ. ಮತ್ತು ಅಚ್ಯುತ್ ಕುಮಾರ್ ಅವರು, ಛಾಯಾ ಸಿಂಗ್ ಅವರು ಇದರಲ್ಲಿ ವಿರಾಟ್ ಅವರ ತಂದೆ ತಾಯಿ, ತಾಯಿ ಅಂತ ಹೇಳ್ಬೋದು. ಇವರು ತಂದೆ ಅನ್ನೋದಕ್ಕೆ ಅವರಿಗೆ ಗೊತ್ತಿರೋದಿಲ್ಲ, ಇವರು ವಿರಾಟ್ ಅವರಿಗೆ ತಂದೆ ಅಂತ ಹೇಳ್ಬಿಟ್ಟು ಗೊತ್ತಿಲ್ಲದೆ ಅವರು ತಂದೆ ಆಗಿರ್ತಾರೆ. ಇವರು ದತ್ತು ಮಗ, ದತ್ತು ತೊಗೊಂಡಿರ್ತಾರೆ ಛಾಯಾ ಸಿಂಗ್ ಅವರು. ಅದರಿಂದ ಇವರು ತಾಯಿ ಅಂತ ಗೊತ್ತಿರುತ್ತೆ, ಅವ್ರ ತಂದೆ ಅಂತ ಇವರಿಗೆ ವಿರಾಟ್ ಅವ್ರಿಗೆ ಗೊತ್ತಿರಲ್ಲ. ಎಲ್ಲ ಆದರೆ ಕತೆ ಸ್ಟಾರ್ಟ್ ಆಗೋದು ಎಲ್ಲಿಂದಪ್ಪ ಅಂತಂದರೆ ಒಂದು ಟ್ರಿಪ್ಪಿಂದ ಸ್ಟಾರ್ಟ್ ಆಗುತ್ತೆ. ಕರ್ನಾಟಕದ ಹುಡುಗಿರು ಗೋಕರ್ಣಕ್ಕೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು ಒಂದು ಟ್ರಿಪ್ಪನ್ನು ಪ್ಲ್ಯಾನ್ ಮಾಡ್ತಾರೆ. ಪ್ಲ್ಯಾನ್ ಮಾಡಿಬಿಟ್ಟು ಅವರು ಗೋವಾಗೆ ಹೋಗಿ ರೀಚ್ ಆಗ್ತಾರೆ. ಆ್ಯಸ್ it is ಅಲ್ಲಿಂದ ಟ್ರಿಪ್ ಸ್ಟಾರ್ಟ್ ಆಗುತ್ತೆ. ಅದಾದಮೇಲೆ ಅಂಬುಜಾ ಅನ್ನೋ ಒಂದು ಕ್ಯಾರೆಕ್ಟರ್ ಇಂಟ್ರೊಡ್ಯೂಸ್ ಆಗುತ್ತೆ. ಇದರಲ್ಲಿ ಈ ಟ್ರಿಪ್ಪಲ್ಲಿ ಪ್ಲ್ಯಾನ್ ಆಗಿದ್ದ ಗ್ರೂಪಲ್ಲಿ ತನಿಷಾ ಕುಪ್ಪಂದ ಮತ್ತು ಇನ್ನೊಂದು ಗುಂಪಲ್ಲಿ ಇರ್ತಾರೆ. ಅವರಿಗೆ ಒಬ್ಬ ಮೇಯ್ನು ಅಲ್ಲಿ ಹೋಗ್ಬಿಟ್ಟು ಗೈಡ್ ಥರ ಅಂಬುಜಾ ಅವ್ರು ಇರ್ತಾರೆ. ಅಲ್ಲಿ ಏನೇನೋ ಪಾರ್ಟೀಸ್ ಎಲ್ಲ ಆರ್ಗನೈಸ್ ಮಾಡಿರ್ತೀವಿ, ಇದನ್ನೆಲ್ಲ ತಿಳಿಸಿ ಅಂತ ಹೇಳ್ಬಿಟ್ಟು ಅಂಬುಜಾ ಅನ್ನೋ ಒಂದೊಂದು ಕ್ಯಾರೆಕ್ಟರ್ ಬರುತ್ತೆ. ನಾನು ಅಂದ್ಕೊಂಡೆ ಅಭಿಲಾಷ್ ಅವ್ರಿಗೆ ಯಾಕೆ ಈ ಥರ ಅಂಬುಜಾನ ಕ್ಯಾರೆಕ್ಟರ್ನ ಮಾಡಿಸಿದ್ದಾರೆ, ಲೇಡಿ ಕ್ಯಾರೆಕ್ಟರ್, ನಾನು ಇದೇನು ಒಂಥರ ಡಿಫ್ರೆಂಟ್ ಆಗಿದೆಯಲ್ಲ ಅಂತ. ಬಟ್ ಅದಾದಮೇಲೆ ಗೊತ್ತಾಗಿದ್ದು ನನಗೆ ಎಸ್ ಇವರು ಚೀಟ್ ಮಾಡೋದಕ್ಕೆ, ಗೋವಾದಲ್ಲಿ ಯಾವ ರೀತಿ ಚೀಟ್ ಆಗುತ್ತೆ ಅನ್ನೋ ತೋರಿಸೋದಕ್ಕೆ ಅಂತ ಹೇಳ್ಬಿಟ್ಟು ಅಂಬುಜಾನ ಕ್ಯಾರೆಕ್ಟರ್ನ ಕ್ರಿಯೇಟ್ ಮಾಡಿದ್ದಾರೆ ಅಂತ ಹೇಳ್ಬಿಟ್ಟು. ಅದಾದಮೇಲೆ ಅಂಬುಜಾ ಕ್ಯಾರೆಕ್ಟ್ರಿಂದ ಅವ್ರು ಆಚೆ ಬಂದುಬಿಟ್ಟು ನಾರ್ಮಲ್ ಬಾಯ್ ಆಗೇ ಇರ್ತಾರೆ. ಸಖತ್ತಾಗಿ ಮಾಡಿದ್ದಾರೆ ಆ ಕ್ಯಾರೆಕ್ಟ್ರು, ನನಗೆ ಸಖತ್ ಇಷ್ಟ ಆಯಿತು. ಇನ್ನು ಕಥೆಯಲ್ಲಿ ಇವರು ವಿರಾಟ್ ಅವ್ರ ಬಗ್ಗೆ ಮಾತಾಡೋದಾದರೆ, ವಿರಾಟ್ ಒಬ್ಬ ಗೋವಾದಲ್ಲಿರುವಂಥ ಫ್ರಾಡ್, ದೊಡ್ಡ ಫ್ರಾಡ್ ಅವರು. ಎಲ್ಲರಿಗೂ ಸಹ ದುಡ್ಡಿಸ್ಕೊಂಡು ದುಡ್ಡಿಸ್ಕೊಂಡು ನಾನು ರಾಯಲ್ಲಾಗಿ ಬದುಕಬೇಕು ಅನ್ನೋ ಆಸೆ ಇಟ್ಕೊಂಡು ದುಡ್ಡಿಸ್ಕೊಂಡು ಎಲ್ಲರಿಗೂ ಫ್ರಾಡ್ ಮಾಡ್ತಾ ಇರ್ತಾರೆ. ಅಲ್ಲಿಂದನೇ ಈ ಕತೆ ಸ್ಟಾರ್ಟ್ ಆಗೋಂಥದ್ದು. ವಿರಾಟ್ ಅವರು ಬಂದ್ಬಿಟ್ಟು ಗೋವಾದಲ್ಲಿರುವಂತಹ ಒಬ್ಬ ಲೋಕಲ್ ಬಾಯ್ ಥರ ಇರ್ತಾರೆ. ಆದರೆ ಲೋಕಲ್ ಬಾಯ್ ಎಲ್ಲ ಅವರು ಎಲ್ಲಿಂದನೋ ಹುಟ್ಬಿಟ್ಟು ಅಲ್ಲಿಗೆ ಹೋಗ್ಬಿಟ್ಟು ಒಂದು ನಾನೊಂದು ರಾಯಲ್ ಲೈಫ್ನ ಲೀಡ್ ಮಾಡಬೇಕು ಅಂದ್ಕೊಂಡು ಅಲ್ಲಿರೋರಿಗೆ ಬಂದವರಿಗೆಲ್ಲ ಗೈಡ್ಗಳಿಗೆ ಗೈಡ್ ಥರ ಹೋಗ್ಬಿಟ್ಟು ಒಂದು ವೇಷ ಹಾಕೊಂಡು ಅವ್ರಿಗೆ ಫ್ರಾಡ್ ಮಾಡೋದು, ಬೇರೆಯವರಿಗೂ ಫ್ರಾಡ್ ಮಾಡೋದು, ಅದರಲ್ಲಿ ಬಂದಿದ್ದ ದುಡ್ಡಿಂದ ಇವರು ಫುಲ್ ರಾಯಲಾಗಿ ಬದುಕೋದಕ್ಕೆ ಅಂತ ಒಂದು ದೊಡ್ಡ ಕನಸನ್ನು ಕಟ್ಕೊಳ್ತಾ ಇರ್ತಾರೆ. ಇವರೊಂದು ಹೋದಾಗ ಈ ಗುಂಪಿಗೂ ಅಂಬುಜಾ ಅನ್ನೋ ಕ್ಯಾರೆಕ್ಟರ್ ಹೇಳಿದ್ನಲ್ಲ, ಅವರು ವಿರಾಟ್ ಅವರ ಫ್ರೆಂಡೇ ಆಗಿರ್ತಾರೆ. ಆ್ಯಕ್ಚುಲಿ ಅವ್ರು ಚೀಟ್ ಮಾಡೋದಕ್ಕೆ ಅಂತ ಆ ಥರ ವೇಷ ಹಾಕಿರ್ತಾರೆ. ಅವಾಗ ಇವ್ರಿಗೂ ಈ ಹೋಗಿದ್ದಂಥ ಟೂರ್ ಹೋಗಿದ್ದಂಥ ಗುಂಪಿಗೂ ಅವ್ರಿಗೂ ಪರಿಚಯ ಆಗುತ್ತೆ. ಇವರು ಗ್ರೂಪ್ನ ಗೈಡ್ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಮಿಸ್ಗೈಡ್ ಮಾಡಿ ಅವ್ರ ಹತ್ರ ಇದ್ದ ಮೊಬೈಲ್ಗಳನ್ನೆಲ್ಲ ಕಸ್ಕೊಂಡು ಅವ್ರಿಗೊಂದು ದೊಡ್ಡ ಪಾಠವನ್ನೇ ಕಲಿಸ್ತಾರೆ. ಅಲ್ಲಿಂದ ಹೀರೋಯಿನ್ ಮತ್ತು ನಮ್ಮ ವಿರಾಟ್ ಅವ್ರದ್ದು ಪರಿಚಯ ಆಗುತ್ತೆ, ಮತ್ತು ಸ್ವಲ್ಪ ಕ್ಲ್ಯಾಶ್ ಕೂಡ ಆಗುತ್ತೆ. ಕ್ಲ್ಯಾಶ್ ಆದಮೇಲೆ ಅಟ್ಲೀಸ್ಟ್ ಒಂದು ಲೆವೆಲಲ್ಲಿ ಹೋಗ್ತಾ ಇದೆ ಅಂತ ಹೇಳ್ಬಿಟ್ಟಾಗ ನಮ್ಮ ಸಂಜನಾ ಮೇಡಮ್ಗೆ ಈ ಹೀರೋ ಮೇಲೆ ಲವ್ ಆಗುತ್ತೆ. ಹೀರೋ ಹೆಸರು ಬಂದ್ಬಿಟ್ಟು ಇದ್ರಲ್ಲಿ ಕೃಷ್ಣ ಅಂತ ಹೇಳ್ಬಿಟ್ಟು. ಲವ್ ಆದಾಗ ಇವರು ಒಂದು ಮೇಂಟೈನ್ ಮಾಡ್ತಾ ಇರ್ತಾರೆ ಲವ್ನ. ಒಂದು ದಿವಸ ವಿರಾಟ್ ಅವರು ಒಂದು ಲೆಟ್ರನ್ನ ಕಳಿಸ್ತಾರೆ, ಗಿಫ್ಟನ್ನು ಕಳಿಸ್ಬಿಟ್ಟು ನಾನು ನಿಮ್ಗೊಂದು ಡ್ರೆಸ್ ಕಳಿಸಿದ್ದೀನಿ, ನಾನು ಹೇಳಿದ ಸ್ಥಳಕ್ಕೆ ಹಾಕೊಂಬನ್ನಿ, ನಿಮ್ಗೊಂದು ಸರ್ಪ್ರೈಸ್ ಕಾದಿದೆ ಅಂತ. ಇವರಲ್ಲಿ ಹೋದಾಗ ಒಂದು ವ್ಯಾಲೆಂಟೈನ್ಸ್ ಡೇ ಫಂಕ್ಷನಲ್ಲಿ ಈವೆಂಟ್ ಇರುತ್ತೆ, ಅದರಲ್ಲಿ ಪ್ರಪೋಸ್ ಮಾಡ್ತಾರೆ. ಇವರು ಪ್ರಪೋಸಲ್ನ ಅಕ್ಸೆಪ್ಟ್ ಕೂಡ ಮಾಡ್ತಾರೆ. ಎಲ್ಲ ಪಾರ್ಟಿ ಮುಗಿಸ್ಕೊಂಡು ಬಂದಾದಮೇಲೆ ಗೊತ್ತಾಗುತ್ತೆ ಇವರಿಗೆ, ಇವ್ನು ನನಗೆ ಪ್ರಪೋಸ್ ಮಾಡಿದ್ದು ಕೂಡ ನಾಟಕ, ಅಕ್ಸೆಪ್ಟ್ ಮಾಡ್ಕೊಂಡಿದ್ದು ಕೂಡ ನಾಟಕ, ಇವ್ನು ಯಾವುದೋ ಒಂದು ದುಡ್ಡನ್ನ ಗೆಲ್ಲಬೇಕಿತ್ತು ಆ ಈವೆಂಟಲ್ಲಿ, ಅದಕ್ಕೋಸ್ಕರ ನನಗೆ ಪ್ರಪೋಸ್ ಮಾಡಿದ್ದಾನೆ ಅಂತ ಹೇಳ್ಬಿಟ್ಟು ಅಲ್ಲಿಂದ ಅವರಿಗೆ ಸ್ವಲ್ಪ ಕ್ಲಾಶ್ ಆಗಿ ದೊಡ್ಡದಾಗಿ ಒಂದು ಕೆನ್ನೆಗೆ ಬಾರಿಸ್ಬಿಟ್ಟು ಅಲ್ಲಿಂದ ನಮ್ಮ ಸಂಜನಾ ಹೊರಟು ಬರ್ತಾರೆ ಕರ್ನಾಟಕಕ್ಕೆ.
ಗೋವಾದಲ್ಲಿ ಅದೊಂದು ಇನ್ಸಿಡೆಂಟ್ ಆದಮೇಲೆ ಅವರು ಹೋಗ್ತಾರೆ. ಅದಾದಮೇಲೆ ಒಂದು ಫೈಟ್ ಬರುತ್ತೆ. ಆ ಫೈಟಲ್ಲಿ ಇವರು ಅರ್ಧ ಬಿಯರ್ನ ಕುಡಿದ್ಬಿಟ್ಟು ಫುಲ್ಲು ಟೈಟಾಗಿರೋ ಥರ ಆ್ಯಕ್ಟ್ ಮಾಡ್ತಾರೆ. ಅದು ನನಗೆ ಆ್ಯಕ್ಟಿಂಗ್ ಅಂತಲೇ ಅನ್ನಿಸ್ಲಿಲ್ಲ, ಇನ್ನೂ ಚೆನ್ನಾಗಿ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಅರ್ಧ ಬಿಯರ್ ಕುಡಿದ್ರೆ ಟೈಟ್ ಆಗಿದ್ದೀನಿ, ನನಗೇನು ಗೊತ್ತೇ ಆಗ್ತಾ ಇಲ್ಲ, ಪ್ರಜ್ಞೆನೇ ಇಲ್ಲ ಅನ್ನೋ ರೀತಿಯಲ್ಲಿ ಇವರು ಒಂದು ಆ್ಯಕ್ಟಿಂಗ್ ಮಾಡಿದ್ದು ನನಗದು ಅರ್ಗಿಸ್ಕೊಳಕ್ಕಾಗಲಿಲ್ಲ ಆ್ಯಕ್ಟಿಂಗ್ ಅಂತ ಹೇಳ್ಬಿಟ್ಟು. ಇನ್ನು ಸ್ವಲ್ಪ ಚೆನ್ನಾಗಿ ಮಾಡ್ಬೋದಾಗಿತ್ತು, ಆ್ಯಕ್ಟಿಂಗಲ್ಲಿ ಇಂಪ್ರೂವೈಸೇಷನ್ ಮಾಡ್ಬೋದಾಗಿತ್ತು ಅಂತ ಅನ್ನಿಸ್ತು. ಅದಾದಮೇಲೆ ನಮ್ಮ ರಘುಮುಖ್ ದೇಶಪಾಂಡೆ ಅವರು ಏನು ಕರ್ನಾಟಕದ ಪೊಲೀಸ್ ಆಗಿರ್ತಾರೆ, ಅವರು ಹೋಗ್ಬಿಟ್ಟು ಅವ್ರನ್ನ ಅಲ್ಲಿ ಅರೆಸ್ಟ್ ಮಾಡ್ತಾರೆ. ಏನಕ್ಕೆ ಅರೆಸ್ಟ್ ಮಾಡಿದ್ದಾರೆ ಅಂತ ವಿರಾಟ್ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ವಿರಾಟ್ ಅವ್ರ ಹೆಸರು ಕೃಷ್ಣ, ಅದರಲ್ಲಿ ವಿರಾಟ್ ಅವ್ರಿಗೂ ಕೂಡ ಗೊತ್ತಿರೋದಿಲ್ಲ. ಕರ್ಕೊಂಬರ್ತಾರೆ. ಕರ್ಕೊಂಬಂದ್ರೆ ಕರ್ನಾಟಕಕ್ಕೆ ಕರ್ಕೊಂಬಂದಾದ್ಮೇಲೆ ಇವರು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗೋದಿಲ್ಲ, ಒಂದು ಮ್ಯಾನ್ಷನ್ ಕರ್ಕೊಂಡು ಹೋಗ್ತಾರೆ. ಮ್ಯಾನ್ಷನಿಗೆ ಕರ್ಕೊಂಡು ಹೋಗಿದ ತಕ್ಷಣ ಕೃಷ್ಣವ್ರಿಗೆ ಶಾಕ್ ಆಗ್ತಾ ಇರುತ್ತೆ, ಇದೇನಿದು ಪೊಲೀಸ್ ಸ್ಟೇಷನಿಗೆ ಕರ್ಕೊಂಡು ಹೋಗ್ತಾರೆ, ನನಗೆ ಏನು ಕರ್ಕೊಂಬಂದಿದ್ರೆ ಅಂತ ಹೇಳ್ಬಿಟ್ಟು. ಇವ್ರು ಹೋಗ್ತಿದ್ದಂಗೆ ಅಲ್ಲಿರೋರೆಲ್ಲ ಖುಷಿ ಆಗ್ತಾ ಇರ್ತಾರೆ. ಇವ್ರಿಗೊಂದು ಅನುಮಾನ ಕಾಡ್ತಿರುತ್ತೆ, ಇದೇನು ನಾನು ನೋಡಿದ್ರೆ ಅಲ್ಲಿ ರಾಯಲ್ ಲೈಫ್ ಬದುಕಬೇಕು ಅಂತ ಹೇಳ್ಬಿಟ್ಟು ದೊಡ್ಡ ದೊಡ್ಡ ಫ್ರಾಡ್ ಮಾಡ್ಕೊಂಡು ಎಲ್ಲರಿಗೂ ಫ್ರಾಡ್ ಮಾಡ್ಕೊಂಡು ಬದುಕ್ತಾ ಇದ್ರು, ನನ್ನನ್ನೇನು ಗಿಲಿ ಕರ್ಕೊಂಬತ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಅದಾದ್ಮೇಲೆ ಅವರು ಒಂದು ಫ್ಲ್ಯಾಶ್ ಬ್ಯಾಕ್ನ ಹೇಳ್ತಾರೆ, ನೀನು ಇವ್ರ ಮಗ ಅವ್ರ ಮಗ ಅಂತ ಹೇಳ್ಬಿಟ್ಟು ಅವ್ರ ತಂದೆ ತೋ ಫೋಟೋ ತೋರಿಸ್ತಾರೆ. ಅವರಿಗೆ ತಂದೆ ಗುರ್ತೇ ಇರೋದಿಲ್ಲ ಬಿಡಿ, ಅವರಿಗೆ ಚಿಕ್ಕ ಹುಡುಗನಾಗಿದ್ದಾಗಿಂದನೂ ಅವ್ರ ತಾಯಿನೇ ಸಾಕಿರ್ತಾರೆ, ಹಂಗಾಗಿ ತಾಯಿ ತಂದೆ ಗೊತ್ತಿರೋದಿಲ್ಲ. ಇವ್ರು ಅಂದ್ಕೊಳ್ತಾರೆ ಏನೋ ನನಗೆ ಗೊತ್ತಿಲ್ಲದಲ್ಲೇ ಇರ್ಬೋದು. ಮತ್ತೆ ಅವ್ರ ಅಮ್ಮನ ನೋಡಿದಾಗ ಗೊತ್ತಾಗುತ್ತೆ, ಎಸ್ ಇವ್ರು ನಮ್ಮಪ್ಪ. ವಿರಾಟ್ ಅವರಿಗೆ ಅದು ಮುಂಚೆನೇ ಗೊತ್ತಿರುತ್ತೆ, ಇವ್ರು ನನ್ನ ತಂದೆ ಅಲ್ಲ, ಇವರು ನನ್ನನ್ನು ದತ್ತು ತೊಗೊಂಡು ತಾಯಿ ಅಂತ ಅವ್ರಿಗೊಬ್ರಿಗೆ ಗೊತ್ತಿರುತ್ತೆ. ಬಟ್ ಅಲ್ಲಿದ್ದಂತಹ ಎಂಪ್ಲಾಯೀಸ್ಗಳಿಗೆ ಇವರು ಅವ್ರ ಮಗ ಅಲ್ಲ ಅಂತ ಗೊತ್ತಿರಲ್ಲ. ಮಗನಿಗೆ ದೊಡ್ಡ ಜವಾಬ್ದಾರಿಯನ್ನು ಕೊಡ್ತಾರೆ. ಕರ್ಕೊಂಡೋಗ್ಬಿಟ್ಟು ಎಸ್ ಎಸ್ ಎಫ್ ಅಂತ ಒಂದು ಕಂಪ್ನಿ ಇರುತ್ತೆ, ಆ ಕಂಪ್ನಿಗೆ ಈಗ ನಿಮ್ಮ ತಂದೆಗೆ ಕೋಮಾದಲ್ಲಿದ್ದಾರೆ, ಅವ್ರಿಗೊಂದು ಆಕ್ಸಿಡೆಂಟ್ ಆಗಿತ್ತು, ನೀವೇನೇ ವಾರಸ್ದಾರರು ಅಂತ ಹೇಳ್ಬಿಟ್ಟು ಒಂದು ಕಂಪ್ನಿಯನ್ನು ಹ್ಯಾಂಡ್ ಓವರ್ ಮಾಡ್ತಾರೆ. ಆವಾಗ ಇವರು ಏನು ರಾಯಲ್ ಲೈಫ್ನ ನಾನು ಲೀಡ್ ಮಾಡಬೇಕು ಅಂತ ಅನ್ಕೊಂತಿದ್ನಲ್ಲ, ಅದು ನನಗೆ ದೇವರೇ ಒಂದು ವರ ಕೊಟ್ಬಿಟ್ಟಿದ್ದಾರೆ ಅಂತ ಹೇಳೋ ರೀತಿಯಲ್ಲಿ ಸಿಕ್ ಸಿಕ್ಕಿದ್ದ ರೀತಿಯಲ್ಲಿ ದುಡ್ಡನ್ನ ಖರ್ಚು ಮಾಡೋದು, ವೇಸ್ಟ್ ಮಾಡೋದು ಮಾಡ್ತಾ ಇರ್ತಾರೆ. ನಮಗೆ ಅವಾಗ ಒಂದು ಕಡೆ ಎಲ್ಲ ಅನ್ಸುತ್ತೆ, ಇದೇನು ಇವರು ಸಿಕ್ಕಿರೋ ಅಮೌಂಟ್ನ ಕ್ಲೀನಾಗಿ ಲೀಡ್ ಮಾಡಬೇಕು, ಅವ್ರ ಅಪ್ಪ ನೋಡಿದ್ರೆ ಹುಷಾರಿಲ್ಲ, ಇವ್ರು ನೋಡಿದ್ರೆ ದುಡ್ಡು ವೇಸ್ಟ್ ಮಾಡ್ತಾ ಇದ್ದಾರೆ, ಕಂಪ್ನಿ ಎಂಪ್ಲಾಯೀಸ್ನೆಲ್ಲ ಹಾಳು ಮಾಡ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ಬಟ್ ವಿರಾಟ್ ಅವರ ಥಿಂಕಿಂಗೇ ಬೇರೆ ಇರುತ್ತೆ. ಯಾಕಂದರೆ ಅವ್ರಿಗೆ ಮಾತ್ರ ಗೊತ್ತಿರುತ್ತೆ, ನಾನು ಇವರ ಸ್ವಂತ ಮಗ ಅಲ್ಲ, ಈ ಕಂಪ್ನಿ ಹಾಳಾಗೋದನ್ನು ನಾನು ತಡಿಬೇಕು, ಇದು ನನ್ನ ತಂದೆ ತಾಯಿಯ ಕನಸು. ಎಕ್ಸ್ಟ್ರಾಡಿನರಿ ಹೇಳಬೇಕು ಅಂದರೆ ಅವ್ರ ತಾಯಿ ದೊಡ್ಡ ಕನಸನ್ನೇ ಕಟ್ಕೊಂಡಿರ್ತಾರೆ ಆ ಕಂಪ್ನಿ ಮೇಲೆ, ಅದಕ್ಕೋಸ್ಕರ ಅವ್ರಿಗೆ ಗೊತ್ತಿರುತ್ತೆ. ಈ ಅವ್ರಿಗೆಲ್ಲರಿಗೂ ಕೆಟ್ಟವನು ಅನ್ನಿಸ್ಕೊಂಡು ನಾನು ನನ್ನ ತಾಯಿ ಒಳ್ಳೇನಾಗಬೇಕು ಅನ್ನೋದೇ ವಿರಾಟ್ ಅವರ ಆಶೆ ಆಗಿರುತ್ತೆ. ಫೈನಲ್ ಹೇಳಬೇಕು ಅಂದರೆ ಇದು ರಘು ಮುಖರ್ಜಿಯವ್ರಿಗೂ ಇವ್ರ ತಂದೆಯವ್ರಿಗೂ ಸ್ವಲ್ಪ ದೊಡ್ಡ ಕಾಂಪಿಟೇಷನ್ನೇ ಇರುತ್ತೆ ಅಂತ ಹೇಳ್ಬೋದು ಬಿಸ್ನೆಸ್ಸಲ್ಲಿ. ಪ್ರತಿ ವರ್ಷ ಬಿಸ್ನೆಸ್ ಮ್ಯಾನ್ ಅವರನ್ನು ರಘು ಮುಖರ್ಜಿಯವರು ಗೆಲ್ತಾ ಇರ್ತಾರೆ. ಈ ವರ್ಷ ಒಂದು ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ ಅವಾರ್ಡ್ಸಲ್ಲಿ ತೋರಿಸ್ತಾರೆ. ಅವಾಗ ಅವಾರ್ಡ್ಸ್ನ ಈ ಅಚ್ಯುತ್ ಕುಮಾರ್ ಅವರು ಗೆದ್ದಿರ್ತಾರೆ ಆ ಮೂವಿಯಲ್ಲಿ. ಅದು ರಘು ಮುಖರ್ಜಿಗೆ ತುಂಬ ಅರ್ಗಿಸ್ಕೊಳ್ಳೋಕ್ಕಾಗದಿರೋಂತಹ ಒಂದು ಇನ್ಸಿಡೆಂಟ್ ಆಗಿರುತ್ತೆ. ಅದರಿಂದ ಅವ್ರು ಏನು ಅಂದ್ಕೊಂಡಿರ್ತಾರೆ ಅಂದರೆ, ಎಸ್ ರಘು ಮುಖರ್ಜಿಯವರು ಅಚ್ಯುತ್ ಕುಮಾರ್ ಅವರಿಗೆ ಒಂದು ಆಕ್ಸಿಡೆಂಟ್ ಮಾಡಿಸ್ಬಿಟ್ಟು ಕೋಮಾ ಕಳಿಸಿರ್ತಾರೆ. ಕೋಮಾ ಕಳಿಸ್ಬಿಟ್ಟು ನಾನು ನೆಕ್ಸ್ಟ್ ಆ ಕಂಪ್ನಿಯನ್ನು ನಾನೇ ಟೇಕ್ ಓವರ್ ಮಾಡಬೇಕು, ಆ ಕಂಪ್ನಿನ ಬೆಳೆಯೋದಕ್ಕೆ ಬಿಡಬಾರ್ದು ಅನ್ನೋ ಒಂದು ಪ್ಲ್ಯಾನ್ ಹಾಕಿರ್ತಾರೆ. ಅದಕ್ಕೋಸ್ಕರ ಇಲ್ಲಿ ವಿರಾಟ್ ಬಂದುಬಿಟ್ಟು ಕಂಪ್ನಿನ ಟೇಕ್ ಓವರ್ ಮಾಡ್ದಲೇ ಸುಮ್ಮನೆ ಏನು ಚೆಂಗ್ಳು ಚೆಂಗ್ಳು ಥರ ಆಡ್ಕೊಂಡು, ಚಿಕ್ಕ ಹುಡುಗನ ಥರ ಆಡ್ಕೊಂಡು ದುಡ್ಡು ಖರ್ಚು ಮಾಡೋದು, ಜಾಲಿಯಾಗಿ ಪಾರ್ಟಿ ಮಾಡೋದು, ಈ ರೀತಿ ಹೋಗ್ಬಿಟ್ಟು ಆ ರೀತಿ ಆಡ್ಕೊಂಡೇನೆ ರಘು ಮುಖರ್ಜಿ ಪ್ಲಾನ್ನೆಲ್ಲ ತಿಳ್ಕೊಂಡು ಅವರಿಗೊಂದು ಟಾಂಗ್ನೆ ಕೊಡ್ತಾರೆ ಅಂತ ಹೇಳ್ಬೋದು. ಇನ್ನು ಕ್ಲೈಮ್ಯಾಕ್ಸಿಗೆ ಬಂದರೆ ರಘು ಮುಖರ್ಜಿಯವರು ಈ ಕಂಪ್ನಿಗೆ ಅಂತ ಹೇಳ್ಬಿಟ್ಟು ಸಿಕ್ಸ್ ಫಿಫ್ಟಿ ಕ್ರೋರ್ಸ್ನ ಇನ್ವೆಸ್ಟ್ ಮಾಡ್ತಾರೆ. ಬ್ಯಾಂಕಲ್ಲಿ ಸಾಲ ಇರುತ್ತೆ, ಅದನ್ನು ತೀರಿಸೋಕ್ಕಾಗಿರಲ್ಲ ಅಂತ ಹೇಳ್ಬಿಟ್ಟು ವಿರಾಟ್ ಒದ್ದಾಡ್ತಿರ್ಬೇಕಾದ್ರೆ ಸಿಕ್ಸ್ ಫಿಫ್ಟಿ ಕ್ರೋರ್ಸ್ನ ನಾನೇ ಕೊಡ್ತೀನಿ ನಿಮಗೆ, ನೀನು ನನಗೆ ಕಂಪ್ನಿ ಕೊಡು ಅಂತ ಹೇಳಿರ್ತಾರೆ. ಅವಾಗ ಅವರೆಲ್ಲ ಸೈನೆಲ್ಲ ಆಗಿ ಸಿಕ್ಸ್ ಫಿಫ್ಟಿ ಕ್ರೋರ್ಸ್ ಬ್ಯಾಂಕಿಗೆ ಲೋನ್ನ ಕಟ್ಟಾದ್ಮೇಲೆ ಗೊತ್ತಾಗುತ್ತೆ ರಘು ಮುಖರ್ಜಿ ಅವರಿಗೆ ಇವರು ಅವರ ಸ್ವಂತ ಮಗ ಅಲ್ಲ ಅಂತ ಹೇಳ್ಬಿಟ್ಟು. ಅವಾಗ ಒಂದು ಫೈಟ್ ಆಗುತ್ತೆ, ಅಲ್ಲಿಗೆ ಕ್ಲೈಮ್ಯಾಕ್ಸ್ ಮುಗಿಯುತ್ತೆ. ಇನ್ನು ಎಕ್ಸ್ಟ್ರಾಡಿನರಿಯಾಗಿ ಕತೆ ಹೇಳಬೇಕು ಅಂದರೆ ನೀವು ಸಿನಿಮಾನ ಥಿಯೇಟ್ರಿಗೆ ಹೋಗಿ ನೋಡಬೇಕು. ನಾನು ಎಲ್ಲೆಲ್ಲ ಹೇಳಿದ್ರೆ ನೀವು ನೋಡಲ್ಲ, ಎಲ್ಲರೂ ಹೋಗ್ಬಿಟ್ಟು ಸಿನಿಮಾನ ಥಿಯೇಟ್ರಲ್ಲಿ ನೋಡಿ. ಆ್ಯಂಡ್ ರಘು ಮುಖರ್ಜಿ ಅವರಿಗೆ ಒಂದು ದೊಡ್ಡ ಶಾಕ್ ಏನಪ್ಪ ಅಂತಂದರೆ ಇವರು ಅವ್ರ ಮಗ ಅಲ್ಲ ಅಂತ ಗೊತ್ತಾಗುತ್ತೆ. ಫುಲ್ಲು ಡಾಕ್ಯುಮೆಂಟ್ಸ್ ಎಲ್ಲ ಮಾಡಿರ್ತಾರೆ. ಇವರು ಅವ್ರ ಕಂಪ್ನಿ ಸಾಲನೂ ಕೂಡ ಸಿಕ್ಸ್ ಫಿಫ್ಟಿ ಕ್ರೋರ್ಸ್ ಏನಿತ್ತು ಅದನ್ನು ಕೂಡ ತೀರಿಸಿರ್ತಾರೆ. ಇಲ್ಲಿ ನಮ್ಮ ಸಂಜನಾ ಅವರು ಅವರು ಪಿ ಎ ಆಗಿರ್ತಾರೆ, ಅಚ್ಯುತ್ ಕುಮಾರ್ ಅವರ ಪಿ ಎ ಸಂಜನಾ ಅವರಾಗಿರ್ತಾರೆ. ಇವ್ರಿಗೂ ಕೋಇನ್ಸಿಡೆನ್ಸ್ ಅನ್ನೋ ಥರ ಗೋವಾದಲ್ಲಿ ಇವರಿಬ್ರಿಗೂ ಜಗಳ ಆಗಿರುತ್ತೆ. ಆದರೆ ಇಲ್ಲಿ ಬಂದಮೇಲೆ ಅವರಿಬ್ರು ಮತ್ತೆ ಒಂದಾಗ್ತಾರೆ ಅಂತ ಅಂದ್ಕೋತೀವಿ, ಬಟ್ ಒಂದಾಗೋದಿಲ್ಲ. ಅಲ್ಲೂ ಕೂಡ ಅವರಿಗೆ ವೈಷಮ್ಯ ವಿರುದ್ಧವಾಗೇ ಇರ್ತಾರೆ. ಅವರು ಅವ್ರನ್ನ ಕಂಡ್ರೆ ಇವ್ರಿಗೆ ಆಗ್ತಾ ಇರಲ್ಲ, ಇವ್ರನ್ನ ಕಂಡ್ರೆ ಅವ್ರಿಗೆ ಆಗ್ತಾ ಇರಲ್ಲ. ಯಾಕಪ್ಪ ಅಂತಂದ್ರೆ ಇವರು ಕಂಪ್ನಿನ ಹಾಳು ಮಾಡೋ ಥರ ನಡ್ಕೊಳ್ತಾ ಇರ್ತಾರೆ. ಬಟ್ ಅವ್ರು ಏನಕ್ಕೆ ಆ ಥರ ನಡ್ಕೊಳ್ತಾ ಇದ್ದಾರೆ ಅಂತ ಅಲ್ಲಿರೋ ಎಂಪ್ಲಾಯ್ಸಿಗೆ ಗೊತ್ತಿರಲ್ಲ, ಅವ್ರಿಗೆ ಮಾತ್ರ ಗೊತ್ತಿರುತ್ತೆ. ಲಾಸ್ಟಿಗೆ ಒಂದು ವಿಷಯ ಎಲ್ಲರಿಗೂ ಗೊತ್ತಾಗೋದು, ಇವರು ಅವ್ರಿಗೆ ಸ್ವಂತ ಮಗ ಅಲ್ಲ, ದತ್ತು ಮಗ ಅಂತ ಹೇಳ್ಬಿಟ್ಟು. ಆವಾಗ ಇವರು ಏನಕ್ಕೆ ಈ ರೀತಿ ಮಾಡಿದ್ರು ಅಂತ ಎಲ್ಲರಿಗೂ ಗೊತ್ತಾಗುತ್ತೆ. ಈ ಕಂಪ್ನಿ ಉಳಿಸೋದಕ್ಕೋಸ್ಕರ ಇವರು ಇಷ್ಟೊಂದು ಕಷ್ಟಪಟ್ಟರು, ಈ ಥರ ಸಿಲ್ಲಿಯಾಗಿ ನಡ್ಕೊಂಡು ಆದ್ರೂ ಕಂಪ್ನಿನ ಉಳಿಸಿದ್ರು ಅಂತ ಹೇಳ್ಬಿಟ್ಟು ಗೊತ್ತಾಗುತ್ತೆ. ಲಾಸ್ಟಿಗೆ ಫೈನಲ್ಲಿಗೆ ಇದು ದತ್ತು ಮಗ ನಾನು, ಅವರು ಸ್ವಂತ ಮಗ ಅಲ್ಲ ಅನ್ನೋದು ಎಲ್ಲರಿಗೂ ತಿಳಿಸ್ತಾರೆ. ಬಟ್ ಅವಾಗ ಗಾರ್ಡಿಯನ್ ಬಂದು ಕೇಳ್ತಾರೆ, ನೀವು ದತ್ತು ಮಗ ಅಂತ ಹೇಳ್ಬಿಟ್ಟು ನಿಮಗೆ ಮಾತ್ರ ಗೊತ್ತಿತ್ತು, ಆದರೆ ಯಾರಿಗೂ ಗೊತ್ತಿರಲ್ಲ, ನೀವು ಆರಾಮಾಗಿ ರಾಯಲ್ ಆಗಿ ಲೈಫ್ನ ಲೀಡ್ ಮಾಡ್ಬೋದಾಗಿತ್ತಲ್ಲ ಅಂತ ಹೇಳ್ತಾರೆ. ಬಟ್ ಇವಾಗ ಅಲ್ಲೊಂದು ಕೃಷ್ಣ ವಿರಾಟ್ ಅವ್ರು ಹೇಳ್ತಾರೆ, ನನಗೆ ಅಲ್ಲಿ ಎಲ್ಲವೂ ಇತ್ತು, ಆದರೆ ನನಗೆ ಬೇಕಾಗಿದ್ದು ಒಂದಿರಲಿಲ್ಲ ಅಂತ ಹೇಳ್ಬಿಟ್ಟು ಅವ್ರ ತಾಯಿ ಫೋಟೋನ ನೋಡ್ತಾರೆ. ಇಲ್ಲಿ ತಾಯಿ ಪ್ರೀತಿಗಿಂತ ಅಲ್ಟಿಮೇಟ್ ಯಾವುದೂ ಇಲ್ಲ. ನಾವೇನೇ ರಾಯಲ್ ಆಗಿ ಬದುಕಬೇಕು ಅಂತ ಅಂದ್ಕೊಂಡ್ರು ನಮಗೆ ತಾಯಿ ಪ್ರೀತಿನೇ ರಾಯಲ್ ಅನ್ನೋದು ಒಂದು ಹೇಳಕ್ಕೆ ಇಷ್ಟಪಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ನನಗೆ ಅನ್ನಿಸ್ತು. ಅವ್ರು ಏನು ಹೇಳಕ್ಕೆ ಬೇಕು ಅಂತ ಅಂದ್ಕೊಂಡಿದ್ರು ಅದು ನನಗೆ ಅರ್ಥ ಆಗಿಲ್ಲ. ಬಟ್ ಜಾಸ್ತಿ ಕನ್ಫ್ಯೂಷನ್ಸ್ನ ಇಟ್ಟಿದ್ದಾರೆ ಫಿಲಮಲ್ಲಿ, ಅದೆಲ್ಲ ಸ್ವಲ್ಪ ಕಡಿಮೆ ಮಾಡಿದರೆ ನೋಡೋರಿಗೆ ಸ್ವಲ್ಪ ಕ್ಲಾರಿಟಿ ಸಿಕ್ಕಿರೋದು ಅಂತ ಅನ್ನಿಸ್ತು. ಅನ್ನೋ ಸಾಂಗ್ಸ್ಗಳೆಲ್ಲ ನಮ್ಮ ಮ್ಯೂಸಿಷಿಯನ್ ಚರಣ್ ರಾಜ್ ಅವರು ತುಂಬ ಸಖತ್ತಾಗಿ ಮಾಡಿದ್ದಾರೆ. ಆ್ಯಕ್ಟಿಂಗ್ ವೈಸಲ್ಲಿ ಇನ್ನೂ ಸ್ವಲ್ಪ ಇಂಪ್ರೂವೈಸೇಷನ್ ಬೇಕಾಗಿತ್ತು. ಮತ್ತು ಹೀರೋಯಿನ್ಗೆ ಎಲ್ಲ ಒಂದು ಕಡೆ ಅವ್ರದ್ದೇ ಆದಂಥ ತೂಕವಾದ ಪಾತ್ರ ಸಿಕ್ಕಲಿಲ್ಲ ಅಂತ ಅನ್ನಿಸ್ತು. ಸುಮ್ಮನೆ ಅವ್ರು ನೋಡಿದ್ರೆ ಅಲ್ಲಿ ಕಿತ್ತಾಡ್ತಾ ಇರ್ತಾರೆ, ಸಡನ್ನಾಗಿ ಒಂದು ಡ್ಯುಯೆಟ್ ಸಾಂಗ್ ಹೋಗ್ತಾರೆ. ಅಲ್ಲೆಲ್ಲ ಒಂದು ಸ್ವಲ್ಪ ನನಗೆ ಮಿಸ್ ಹೊಡಿತು. ಇನ್ನೂ ತುಂಬ ಚೆನ್ನಾಗಿ ಮಾಡ್ಬೋದಾಗಿತ್ತು, ಆದರೆ ಏನೋ ಒಂದು ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ ಅಂತ ಹೇಳೋದಕ್ಕಾಗಲ್ಲ. ನನಗೊಂದು ನನಗೂ ಹೋಲಿಸ್ಕೊಂಡ್ರೆ ಒಂದು ಫೈವ್ಗೆ ಟೂ ಪಾಯಿಂಟ್ ಫೈವ್ ರೇಟಿಂಗ್ನ ಕೊಡ್ಬೋದು ಅಂತ ನನ್ನ ಅನಿಸಿಕೆ. ಇದರಲ್ಲಿ ಏನಾದರೂ ತಪ್ಪಿತ್ತು, ನಾನು ಕೊಟ್ಟರೆ ರಿವ್ಯೂ ಚೆನ್ನಾಗಿಲ್ಲ ಅಂತಂದರೆ ನೀವು ಬೇಕಾದ್ರೆ ಕಮೆಂಟಲ್ಲಿ ತಿಳಿಸಿ, ಮುಂದಿನ ರಿವ್ಯೂಗಳಲ್ಲಿ ನಾವು ತಿದ್ಕೊಳ್ಳೋಂಥ ಪ್ರಯತ್ನ ಮಾಡ್ತೀವಿ. ಇದಾಗಿತ್ತು ಇವತ್ತಿನ ರಿವ್ಯೂ. ಇದೇ ಥರದ ಸುದ್ದಿಗಳಿಗಾಗಿ ನೋಡ್ತಾ ಇರಿ praja shakthi TV, ಇದು ನಿಮ್ಮ ಧ್ವನಿ.